ವಾವ್!
ಈ ದೈವದ ವಿಡಿಯೋ ನಿಮ್ಮ ಹತ್ರ ಬಂದಿದೆ ಅಂದ್ರೆ ಅದು ನಿಮ್ಮ ಅದೃಷ್ಟ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಹಾಗೂ ನಾಲ್ಕು ಜನರಿಗೆ ಶೇರ್ ಮಾಡಿ. ಇದು ನೇರಳೆಕಟ್ಟೆ ಶ್ರೀಗಿರಿ ಮಹಾಲಕ್ಷ್ಮಿ ಸತ್ಯನಾಥ ದೇವಸ್ಥಾನ, ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು. ಈ ದೇವಸ್ಥಾನದ ಬಗ್ಗೆ ಅಚ್ಚರಿಯ ಮಾಹಿತಿ ಈ ವಿಡಿಯೋದಲ್ಲಿದೆ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ.
ವಾವ್! ಬೆಳಕು! ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ. ವಾವ್!
ಇಲ್ಲಿ ವರ್ಷಾವಧಿಯಲ್ಲಿ ನೇಮೋತ್ಸವ ಮತ್ತು ಹಬ್ಬ ಇದು ವರ್ಷಕ್ಕೊಮ್ಮೆ ಆಗ್ತದೆ. ಹಿಂದೆ ವಂಶ ಪಾರಂಪರ್ಯವಾಗಿ ನಮ್ಮ ಹಿರಿಯವರು ಆಚರಣೆಗಳು ಬಂದಂಥ ಆಚರಣೆಗಳನ್ನು ನಾವು ನಮ್ಮ ಕುಟುಂಬದವರು ಮತ್ತು ಕ್ಷೇತ್ರದ ಅಭಿಮಾನಿಗಳೆಲ್ಲ ಸೇರಿ ವಿಜೃಂಭಣೆಯಿಂದ ಆಚರಿಸ್ತೇವೆ. ಇಲ್ಲಿ ಚಿಕ್ಕು ಸಪರಿವಾರ ಮತ್ತು ಪಂಜುರ್ಲಿ, ಸತ್ಯ ಕಲ್ಲುಕುಟ್ಟಿಗ ಮತ್ತು ರಕ್ತೇಶ್ವರಿ ಇತ್ಯಾದಿ ಎಲ್ಲ ಶಕ್ತಿಗಳು ಅವರಿಗೆಲ್ಲ ನೇಮೋತ್ಸವ. ಇಲ್ಲಿ ಮಕ್ಕಳಾಗದಿದ್ದವರಿಗೆ ಮತ್ತು ವಿವಾಹ ಆಗದವರು, ಉದ್ಯೋಗದಲ್ಲಿ ಅಡೆತಡೆಗಳನ್ನು ಅನುಭವಿಸಿದವರು ಅಥವಾ ಹಣಕಾಸು ವ್ಯವಹಾರದಲ್ಲಿ ತುಂಬ ನಷ್ಟ ಹೊಂದಿ ಅಭಿವೃದ್ಧಿ ಆಗದಿದ್ದವರು, ಆಸ್ತಿ ಮನೆಗಳ ಒಂದು ಅನುಗ್ರಹ ಸಿಗದಿದ್ದವರು, ಅದನ್ನು ಹೊಂದದಿದ್ದವರು, ಹಾಗೆ ವಿದ್ಯಾಭ್ಯಾಸಕ್ಕೋಸ್ಕರ ವಿದ್ಯಾಲಕ್ಷ್ಮಿ, ಹೀಗೆ ಆರೋಗ್ಯಕ್ಕೋಸ್ಕರ ಬರ್ಬೋದು. ಅವರವರ ಇಷ್ಟಾರ್ಥಗಳು ಏನುಂಟು ಅದೆಲ್ಲವನ್ನ ಮಹಾಲಕ್ಷ್ಮಿ ಅಮ್ಮನಲ್ಲಿ ನಮ್ಮ ಶಕ್ತಿ ಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಹಾಗೆ ಮಹಾಲಕ್ಷ್ಮಿ ದೇವರಿಗೆ ಶುಕ್ರವಾರ ವಿಶೇಷ ಸೇವೆ ಇರೋದ್ರಿಂದ ಆ ದಿವಸ ಒಂಬತ್ತು ಗಂಟೆಗೆ ಅಮ್ಮನವರು ಆಕರ್ಷಣೆಗೆ ಭಕ್ತರಿಗೆ ಅನುಗ್ರಹ ಕೊಡ್ತಾರೆ. ಹೆಚ್ಚಿನ ಭಕ್ತರು ಆ ದಿನ ಬಂದು ಪಾಲ್ಗೊಂಡು ಆ ಅಮ್ಮನವರಿಂದ ಅನುಗ್ರಹಿತರಾಗ್ತಾರೆ. ಅಭಿಷೇಕ ಪ್ರಿಯೋ ರುದ್ರ, ಅಲಂಕಾರ ಪ್ರಿಯೋ ವಿಷ್ಣು ಅಂತ ಹೇಳಿದಂತೆ ಶಿವನಿಗೆ ಅಭಿಷೇಕ ಪ್ರಿಯ, ಹಾಗೆ ವಿಷ್ಣುವಿಗೆ ಅಲಂಕಾರ ಪ್ರಿಯ, ಹಾಗೆ ಈ ಶಕ್ತಿಗಳಿಗೆಲ್ಲ ನೇಮೋತ್ಸವ ಅನ್ನುವಂಥದ್ದು ತುಂಬ ಪ್ರಿಯವಾಗಿದೆ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಲ್ಲಿ ನೇರ್ಲಕಟ್ಟೆ ಅಂತ ಈ ಊರಿನ ಹೆಸರು. ಶ್ರೀಗಿರಿ ಶ್ರೀ ಮಹಾಲಕ್ಷ್ಮೀ ಸತ್ಯನಾಥ ದೇವಸ್ಥಾನ. ಇಲ್ಲಿ ಬಂದರೆ ನಿಮಗೆ ಹೆಚ್ಚಿನ ವಿಷಯಗಳು ಬೇಕಾದಲ್ಲಿ ಈ ಕ್ಷೇತ್ರದ ಬಗ್ಗೆ ಇದೇ ವಿಡಿಯೋ ಮೇಲೆ ನಮ್ಮ ಮೊಬೈಲ್ ನಂಬರ್ ಹಾಕಿರ್ತೇವೆ. ಆ ನಂಬರಿಗೆ ಫೋನ್ ಮಾಡಿದಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ಬೋದು.
ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಪೈ ಕುಟುಂಬದವರು ಈ ಭೂಮಿಯಲ್ಲಿ ಬಂದು ನೆಲೆಸಿದ್ರು. ಅದರಲ್ಲಿ ಏಳನೇ ತಲೆಮಾರು ಶ್ರೀ ಅಚ್ಯುತ ಪೈಯವರು ವಂಶ ಪಾರಂಪರ್ಯವಾಗಿ ಆರಾಧಿಸಿಕೊಂಡು ಬಂದ ಶ್ರೀ ಮಹಾಲಕ್ಷ್ಮೀ ದೇವರು ಮತ್ತು ಶ್ರೀ ಸತ್ಯಕಲ್ಲು ಕುಟ್ಟಿಗ ದೇವತೆಯನ್ನ ಸಿದ್ಧಿಸಿಕೊಂಡಿದ್ರು. ಇವರ ಮೂರನೇ ಮಗನಾದ ಶಂಕರ ಪೈಯವರು ಎಂಟು ತಿಂಗಳ ಮಗು ಇರುವಾಗ ಮಾರಣಾಂತಿಕವಾದ ಕಾಯಿಲೆ ಉಂಟಾಗಿ ಮಗುವಿನ ಬದುಕೆ ಮುಗಿದು ಹೋಯಿತು ಎಂಬ ಸ್ಥಿತಿಗೆ ಬಂದಾಗ ಮಗುವಿನ ತಾಯಿ ಮತ್ತು ಕುಟುಂಬದವರು ದೇವರಲ್ಲಿ ಮೊರೆಯಿಟ್ಟರು. ಆಗ ಶ್ರೀ ಸತ್ಯಕಲ್ಲು ಕುಟ್ಟಿಗ ದೇವತೆ ಪಾದ್ರಿಗಳಾದ ಅಚ್ಯುತ ಪೈಯವರು ಆವೇಶವಾಗಿ ಮಗುವನ್ನ ಎತ್ತಿ ಹಿಡಿದು ಒಕ್ಕಳನ್ನ ಊದಿ, ಈ ಜೀವಕ್ಕೆ ಏನು ತೊಂದರೆ ಆಗದಂತೆ ಕಾಪಾಡುತ್ತೇನೆ, ಭವಿಷ್ಯದಲ್ಲಿ ಈತನು ಹೆಸರು ಗಳಿಸಿ ಕೀರ್ತಿಯಿಂದ ಕಂಗೊಳಿಸುತ್ತಾನೆ, ಈತನ ಕಾಲದಲ್ಲಿ ಈ ಕ್ಷೇತ್ರವು ತುಂಬಾ ಪ್ರಸಿದ್ಧಿಗೆ ಬರುತ್ತದೆ, ಅಲ್ಲದೆ ನಾನು ಹಾಗೂ ನನ್ನ ಪರಿವಾರ ದೇವತೆಗಳು ಇವನಲ್ಲಿ ಮುಂದೆ ಆವೇಶವಾಗುತ್ತೇವೆ, ಈತನನ್ನು ನನ್ನ ಸೇವೆಗೆ ಬಿಡಿ ಎಂದು ಅಭಯ ನೀಡಿತು. ಪವಾಡವು ಎಂಬಂತೆ ಮಗುವಿನ ದೇಹದಲ್ಲಿ ಪ್ರಾಣವಾಯು ಸಂಚಾರ ಆಯಿತು. ಶ್ರೀದೇವರ ಮಹಾಲಕ್ಷ್ಮಿ ವ್ರತ ಶ್ರೀಗಿರಿ ಕ್ಷೇತ್ರದ ವಿಶೇಷ ಉತ್ಸವವಾಗಿದೆ. ಈ ದೇವತೆಗಳು ಶ್ರೀ ಮಹಾಲಕ್ಷ್ಮಿ ದೇವರ ಅಣತಿಯಂತೆ ಭಕ್ತರಿಗೆ ಸಕಲ ಸಂಕಷ್ಟಗಳನ್ನ ನಿವಾರಿಸಿ ಇಷ್ಟಾರ್ಥಗಳನ್ನ ಅನುಗ್ರಹಿಸುತ್ತಾರೆ.